ಯು ಸೋ ಮಚ್ ಬಂದಿದ್ದಕ್ಕೆ ಥ್ಯಾಂಕ್ ಯು ಬಾದಕ್ ಥ್ಯಾಂಕ್ ಯು ಸೋ ಮಚ್ ಬಂದಿದ್ದಕ್ಕೆ ಶಿವಣ್ಣ ಟ್ರೈಲರ್ನ ನೋಡಿ ತುಂಬ ಇಷ್ಟಪಟ್ಟು ಶಿವಣ್ಣವರು ಟೈಟಲ್ನ ನೋಡಿ ಟ್ರೈಲರ್ನ ನೋಡಿ ಮನೆಗೆ ಕರೆಸಿ ಒಳ್ಳೆ ವಿಚಾರ ಮಾಡಿ ನಮ್ಮ ಸಿನಿಮಾ ತಂದಕ್ಕೆ ನನ್ನ ಪ್ರೊಡ್ಯೂಸರ್ಸ್ಗೆ ನಮ್ಮ ಡೈರೆಕ್ಟ್ಗೆಲ್ಲ ವಿಶ್ ಮಾಡಿದ್ದು ತುಂಬಾ ಖುಷಿಯಾಯಿತು ಮೊದಲಿಂದ ಜರ್ನಿ ಹೇಳಬೇಕು ಅಂದರೆ ಹಿರಣ್ಯ ಸಿನಿಮಾನ ನಮ್ಮ ದೇವಣ್ಣ ಬರೆದು ನನಗೆ ಕತೆ ಹೇಳಿದ್ರು ತುಂಬ ಒಳ್ಳೆ ಸ್ಟೋರಿ ಲೈನು ಆ ಸ್ಟೋರಿ ಲೈನ್ನ ನಾನು ನಂಬಿದೆ ಇವತ್ತು ಆ ಸ್ಟೋರಿ ಲೈನ್ ತುಂಬ ಸಿನ್ ಒಳ್ಳೆ ಆಗಿ ಬಂದಿದೆ ಆ್ಯಂಡ್ ಈ ಸಿನಿಮಾಗೆ ಒಂದು ಒಳ್ಳೆ ಟೈಟಲ್ ಬೇಕಾಗಿತ್ತು ಆ ಟೈಟಲ್ ನಮ್ಮ ತನ್ನ ಹತ್ರ ಇತ್ತು ಕೇಳಿದ ತಕ್ಷಣ ಕೊಟ್ಟರು ನೀವು ಕೊಟ್ಟಿರೋ ಟೈಟಲ್ಗೆ ಎಲ್ಲೂ ಏನೂ ಮೋಸ ಆಗಿ ಸಿನಿಮಾ ಮಾಡಿದ್ದೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ತುಂಬಾ ಕಿತ್ತಾಡಿದ್ದೀವಿ ಯಾರು ಇಂಡಸ್ಟ್ರಿಲಿ ಬ್ರದರ್ ಅಂತೀನಿ ಅಂದ್ರೆ ಸಿನಿಮಾ ಬಗ್ಗೆ ಏನೂ ನಾಲೆಡ್ಜ್ ಇಲ್ಲ ಎಲ್ಲೋ ಕೆಆರ್ ಪುರಂ ಅಲ್ಲಿ ಒಂದು ಬಿಚ್ಚುಗತಿ ಪೋಸ್ಟರ್ ಮಾಡಿ ನೋಡಿ ಇವ್ಗ ಒಂದು ಸಿನಿಮಾ ಮಾಡಬೇಕು ಅಂತ ಬಂದಿರೋದು ಐದು ಕೋಟಿ ದುಡ್ಡು ಹಾಕಿದ್ದಾರೆ ಇವತ್ತು ಅವ್ರ ದುಡ್ಡು ಅವ್ರಿಗೆ ರಿಟರ್ನ್ ಆಗಬೇಕು ಅನ್ನೋದೇ ನಮ್ಮ ಜವಾಬ್ದಾರಿ ನಿರ್ದೇಶಕರು ಕಲಿಸಿಟ್ಕೊಂಡು ಅಂತ ಕಾಣ್ತಿಟ್ಕೊಂಡು ಬಂದರೆ ಅವ್ರಿಗೂ ಯಾವುದೇ ರೀತಿ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂದರೆ ಇಲ್ಲಿ ಇಂಡಸ್ಟ್ರಿಯಲ್ಲಿ ಎಲ್ಲ ಕಲಿತು ಬರೋದು ಬೇರೆ ಏನೂ ಕಲಿತೆ ಬರೋರಿಗೆ ಎಷ್ಟು ಕಷ್ಟ ಆಗತ್ತೆ ಅನ್ನೋದು ನಮಗೆ ಗೊತ್ತು ಪ್ರತಿದಿನ ಕಲಿತಿದ್ದಾರೆ ಇವರೆಲ್ಲ ನನಗೆ ಹೃದಯಪೂರ್ವಕ ವಿಶ್ ಮಾಡ್ತಿದ್ದೀನಿ ತುಂಬ ಚೆನ್ನಾಗಬೇಕು ಈ ಸಿನಿಮಾ ಈ ಸಿನಿಮಾ ಎಷ್ಟು ಆಗತ್ತೆ ನನ್ನ ಕೈಯಲ್ಲಿ ಅಷ್ಟು ಕೂಡ ಸಪೋರ್ಟ್ ಮಾಡ್ತೀನಿ ಇನ್ನು ಅರುಣ್ ಅವರು ನಮ್ಮ ಇಡೀ ಸಿನಿಮಾ ತಂಡದ ಜೊತೆ ನಿಂತ್ಕೊಂಡು ನಮ್ಮ ಪ್ರತಿದಿನ ಸಿನಿಮಾಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಅಂಡ್ ದಿವ್ಯಾ ಸುರೇಶ್ ತುಂಬಾ ಒಳ್ಳೆ ಪಾತ್ರದಲ್ಲಿ ಈ ಜೂಲಿ ಅನ್ನೋ ಒಂದು ಪಾತ್ರಕ್ಕೆ ನಾವು ತುಂಬಾ ನಾಲ್ಕೈದು ಜನನ ಕೇಳಿದ್ವಿ ಯಾರು ಕೂಡ ಮಾಡಲಿಲ್ಲ ಸೊ ಅಂತ ಟೈಮ್ ಅಲ್ಲಿ ದಿವ್ಯಾ ಬಂದು ಈ ಪಾತ್ರನ ಮಾಡಿದ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಥ್ಯಾಂಕ್ ಯು ದಿವ್ಯಾ ಅಂಡ್ ಒಳ್ಳೆ ತಾಯಿ ಕ್ಯಾರೆಕ್ಟರ್ ಮಾಡಿದ್ರು ಅಂದ್ರೆ ಈ ಏಜ್ ಅಲ್ಲಿ ತಾಯಿ ಕ್ಯಾರೆಕ್ಟರ್ ಮಾಡೋದು ತುಂಬಾ ಕಷ್ಟ ಅದು ಸೊ ದಿವ್ಯಾ ಮಾಡಿರೋದು ನನಗೆ ತುಂಬಾ ಖುಷಿ ಇದೆ ಅಂಡ್ ಮೈ ಬ್ರದರ್ ದಿಲೀಪ್ ಒಳ್ಳೆ ಹೇಳ್ತಿದೀವಿ ಇಬ್ರು ಒಂದು ಒಂದಷ್ಟು ಫೈಟ್ ಸೀನ್ಗಳಲ್ಲಿ ನಾವು ತುಂಬಾ ಮಾಡಿದ್ದೀವಿ ತುಂಬಾ ಒಳ್ಳೆ ಜರ್ನಿ ಇದೆ ಇಬ್ಬರು ನಿಮಗೂ ತುಂಬ ಚೆನ್ನಾಗಾಗಲಿ ನಾನು ಸಿನಿಮಾ ನೋಡಿದೆ ನಿಮ್ಮ ನಿಮ್ಮ ಕ್ಯಾರೆಕ್ಟರ್ ನನಗೆ ತುಂಬ ಪರ್ಸ್ನಲಿ ತುಂಬ ಚೆನ್ನಾಗಿ ಇಷ್ಟ ಆಯಿತು ಆ್ಯಂಡ್ ಮ್ಯೂಸಿಕ್ ಬಗ್ಗೆ ಮಾತಾಡಬೇಕು ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಮ್ಯೂಸಿಕ್ ಆಗುತ್ತೆ ಯಾಕಂದರೆ ನಾವೇನೇ ಕಷ್ಟಪಟ್ಟು ಮಾಡಿರ್ಬೋದು ಆ ಮ್ಯೂಸಿಕಿಂದ ನಮ್ಮ ಕ್ಯಾರೆಕ್ಟರ್ಗಳೇ ತುಂಬ ಎಲಿವೇಟ್ ಆಗ್ತಾ ಇದೆ ಆ್ಯಂಡ್ ಸಿನಿಮಾಟೋಗ್ರಫಿ ಯೋಗೇಶ್ ಅವರು ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದ್ಧೂರಿಯಾಗಿ ಖರ್ಚು ಮಾಡಿದ್ದಾರೆ ಪ್ರೊಡ್ಯೂಸರ್ಸು ತುಂಬ ಚೆನ್ನಾಗಿ ಬಂದಿದೆ ಟ್ರೈಲರ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ ನೀವೇನಾದ್ರೂ ಪ್ರಶ್ನೆ ಇದ್ರೆ ಕೇಳಬಹುದು ಸರ್ ಆರ್ಟಿಸ್ಟ್ ಆಗಿ ಬೇರೆ ಬೇರೆ ಪಾತ್ರಗಳು ಗುರ್ತಿಸ್ಕೋಬೇಕು ಅಂತ ಅಂದ್ಕೊಂಡಿರ್ತೀವಿ ಯಾವಾಗ್ಲೂ ಸೊ ಅಂತದಲ್ಲಿ ನನ್ನ ಸ್ಟೆಪ್ಸ್ ಗಳನ್ನ ನೋಡಿದ್ರೆ ನೀವು ಬಿಚ್ಚುಗತ್ತಿ ಒಂದು ವಾರಿಯರ್ ಕ್ಯಾರೆಕ್ಟರ್ ಮಾಡ್ತೀನಿ ಅಗೇನ್ ಪ್ರಾಣಯಮ್ ಅಂತ ತಗೊಂಡ್ರೆ ಒಂದು ಲವರ್ ಬಾಯ ಕ್ಯಾರೆಕ್ಟರ್ ಮಾಡ್ತೀನಿ ಅದಾದ್ಮೇಲೆ ಒಂದು ತುಂಬಾ ಕ್ರೂರಿಯಾಗಿ ಒಂದು ಪಾತ್ರ ಮಾಡಬೇಕು ಅನ್ಕೊಂಡಿದ್ದಾಗ ನೆಕ್ಸ್ಟ್ ನೀವು ಗಜರಾಮ ಅಂತ ತಗೊಂಡ್ರೆ ಸೊ ಬೇರೆ ಬೇರೆ ಪಾತ್ರಗಳನ್ನ ನಾನು ನೋಡ್ಬೇಕು ನಾನು ಅನುಭವಿಸಬೇಕು ಅನ್ನೋದೊಂದಿದೆ ಸೊ ಆ ರೀಸನ್ಗೋಸ್ಕರ ಎರಡನೇ ಸ್ಪೆಷಲ್ ಆಗುತ್ತೆ ತುಂಬಾ ಓಪನ್ ಆಗುತ್ತೆ ಅಂದ್ರೆ ಎಮೋಷನ್ ಅನ್ನೋದು ಏನೋ ಗೊತ್ತೇ ಒಬ್ಬ ವ್ಯಕ್ತಿ ಒಬ್ಬ ರಾಕ್ಷಸ ಒಬ್ಬ ಕ್ರೂರಿ ಒಂದ್ ಮಗು ಜೊತೆ ಹೇಗ್ ಮಗು ಹೇಗೆಲ್ಲ ಬ್ಲೆಂಡ್ ಆಗುತ್ತೆ ಒಂದು ಫೈವ್ ಡೇಸ್ ಅಲ್ಲಿ ಏನಾಗುತ್ತೆ ಅನ್ನೋದೇ ಒಂದು ಹಿರಣ್ಯ ಸಿನಿಮಾದ ಒಂದು ಒಂದು ಕಮರ್ಷಿಯಲ್ ಕಂಟೆಂಟ್ ಇಟ್ಕೊಂಡು ಮಾಡಿದೀವಿ ಅಂದ್ರೆ ಇದು ರೆಗ್ಯುಲರ್ ಹೀರೋ ಇಂಟ್ರೊಡಕ್ಷನ್ ಫೈಟ್ ಆಕ್ಷನ್ ಆ ಜಾನೆಲ್ಲ ಬಿಟ್ಟು ಬೇರೆ ಒಂದು ಕಂಟೆಂಟ್ ಸಿನಿಮಾನ ನಾವು ಮಾಡ್ತಾ ಇದ್ದೀವಿ ಸೊ ಆಡಿಯನ್ಸ್ ಕೂಡ ನೂರು ರೂಪಾಯಿಗೆ ಎಲ್ಲೂ ಮೋಸ ಆಗೋದಾಗಿರೋ ತರ ಒಂದು ಒಂದು ಅದ್ಭುತವಾದ ಪ್ರಯತ್ನ ಅಂದ್ರೆ ಈ ತರ ಸಿನಿಮಾಗಳು ತುಂಬಾ ಗೆಲ್ಲಬೇಕು ನಾನು ಆಗ್ಲೇ ಹೇಳೋದಕ್ಕೆ ತುಂಬಾ ಕನ್ಸಿಟ್ಕೊಂಡು ಬಂದಿರುವಂತ ನಿರ್ಮಾಪಕರುಗಳು ಈ ತರ ಗೆದ್ದಾಗಲೇ ಬೇರೆ ಬೇರೆ ಪ್ರಯತ್ನಗಳು ಇಂಡಸ್ಟ್ರಿಯಲ್ಲಿ ಆಗೋದು ನೈನ್ಟೀನ್ ದೊಡ್ಡದ ಮಚ್